ನಮಸ್ಕಾರ ಸ್ನೇಹಿತರೆ, VedaMakarandakಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ 2024-25 ಶ್ರೀ ಕ್ರೋಧಿನಾಮ ಸಂವತ್ಸರದ ಕುಂಭರಾಶಿಯವರ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ವರ್ಷ ಯುಗಾದಿಯಿಂದ ಮುಂದಿನ ವರ್ಷ ಯುಗಾದಿಯವರೆಗೆ ಕುಂಭರಾಶಿಯವರ ರಾಶಿ ಫಲಗಳನ್ನು ಪಂಚಾಂಗದಲ್ಲಿ ಯಾವ ರೀತಿಯಾಗಿ ವಿವರಿಸಿದ್ದಾರೆ ಅಂತ ನೋಡೋಣ ಬನ್ನಿ. ಈ ವರ್ಷ ಕುಂಭರಾಶಿಯವರಿಗೆ ವರ್ಷ ಪೂರ್ತಿ ಗುರು ಶನಿಗಳು ಅಶುಭದಾಯಕರಾಗಿರೋದ್ರಿಂದ ಹೆಚ್ಚಿನ ಶುಭ ಫಲಗಳನ್ನು ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ. ಬಂಧುಗಳಲ್ಲಿ ಮನಸ್ತಾಪ, ಮಿತ್ರರಿಂದ ವಂಚನೆ, ಚಿತ್ತಚಂಚಲ, ಮನಸ್ಸಿಗೆ ನಾನಾ ರೀತಿಯ ಚಿಂತೆ, ಶುಭ ಕಾರ್ಯಗಳಲ್ಲಿ ವಿಘ್ನ, ಅನಾರೋಗ್ಯ, ಹೆಂಡತಿ ಮಕ್ಕಳ ಆರೋಗ್ಯದಲ್ಲಿ ಏರುಪೇರು, ವ್ಯಾಪಾರ ವ್ಯವಹಾರಗಳಲ್ಲಿ ಅಡಚಣೆ, ಕೋರ್ಟು ಕಚೇರಿ ಕೆಲಸಗಳಲ್ಲಿ ವಿಘ್ನ, ಕೃಷಿಯಲ್ಲಿ ನಷ್ಟ, ಸಾಲಗಾರರ ಕಿರುಕುಳ, ಉದ್ಯೋಗಗಳಲ್ಲಿ ವ್ಯರ್ಥ ಧನಹಾನಿ, ಪರಸ್ಥಳವಾಸ, ಸ್ಥಿರಾಸ್ತಿ ಸಂಬಂಧವಾಗಿ ವ್ಯಾಜ್ಯ, ಹಣಕಾಸಿನ ತೊಂದರೆ ಮೊದಲಾದ ಫಲಗಳನ್ನು ಅನುಭವಿಸಬೇಕಾಗಿ ಬರುತ್ತೆ. ಈ ವರ್ಷ ಕುಂಭರಾಶಿಯವರ ಆದಾಯ 14 ಇದ್ರೆ ವ್ಯಯ ಕೂಡ 14 ಇರುತ್ತೆ. ಇದು ಶ್ರೀ ಕ್ರೋಧಿನಾಮ ಸಂವತ್ಸರದ ಕುಂಭರಾಶಿಯವರ rashiphala ಆಗಿರುತ್ತೆ. ಮೀನರಾಶಿಯ ರಾಶಿಫಲಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.